ಬಿಡಿ ಬಿಡಿ ಸರ್, ಕೈ ತೆಗಿ, ಕೈ ತೆಗಿ.
ರೈತ ಬಾಂಧವರಿಗೆ ಭೂಮಿಯೇ ದೇವರು. ಹೀಗಾಗಿ ಗ್ರೀನ್ ಪ್ಲಾನೆಟ್ ಕಂಪನಿಯಲ್ಲಿ ಒಂದು ವಿಶೇಷವಾದಂತಹ ಪೂಜೆಯನ್ನ ನಾವು ಕಾಣ್ ಕಾಣ್ತೀವಿ. ಅದು ಭೂಮಿ ಪೂಜೆ, ಮಣ್ಣಿನ ಪೂಜೆ.
ಸ್ವಲ್ಪ ಮುಂದ್ ಬರಮ್ಮ, ಮುಂದ್ ಬರ, ಸ್ವಲ್ಪ ಮುಂದ್ ಬರ್ರಿ, ಮುಂದ್ ಬರ್ರಿ, ಸ್ವಲ್ಪ ಮುಂದ್ ಬರ್ರಿ.
ಏಳುತ್ತಲೇ ಎದ್ದು ಯಾರ್ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಎದ್ದೊಂದು ಘಳಿಗೆ ದಿನದೇನ.
ಅವ್ರಿಗೆ ಮುಟ್ತವ್ರಿ, ಮರಿ ಹತ್ತಾರ ಅವ್ರಿಗೆ ಮುಟ್ತವ್ರಿ. ಅವ್ರು ಹಚ್ತಾರೆ ಬಿಡ್ರಿ, ಅವ್ರು ಕೈ ಕೈ ಬಿಡ್ರಿ. ನೀವು ಕೈ ಬಿಡ್ರಿ.
ಭೂಮಿ ಪೂಜೆಯನ್ನು ನೆರವೇರಿಸಿದಂತಹ ಮಹನೀಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗೋಣ. ಬಸಮ್ಮ ಅವರು ಬಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಇಲ್ಲ, ಬರ್ತದ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೆಸರು ಬಸಮ್ರಿ.
ದಯಾನಂದ್ ಸಿ ಪಾಟೀಲ್, ರಾಜ್ಯಾಧ್ಯಕ್ಷರು, ನಮ್ಮ ಕರ್ನಾಟಕ.
ಇಲ್ಲ, ಮತ್ತೆ ಮುನ್ನ.
ರಾಷ್ಟ್ರೀಯ ಕಿಸಾನ್ ಸಮನ್ವಯ ಸಮಿತಿ ಸದಸ್ಯರು, ಮಧ್ಯಪ್ರದೇಶ್.
ಹಾಂ.
ಇವರಿಗೆ ಗಣೇಶ್ ಸರ್ ಅವರು ಗೌರವ ಸಮರ್ಪಣೆಯನ್ನ ಮಾಡಬೇಕಂತ ಹೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಚಪ್ಪಾಳೆ. ಅದೇ ರೀತಿಯಾಗಿ ಶ್ರೀಮತಿ ಭಾರತಿಬಾಯಿ ಎ ಜಿವಂಟಿ, ರಾಜ್ಯ ಉಪಾಧ್ಯಕ್ಷರು, ನವಕರ್ನಾಟಕ ರೈತ ಸಂಘ, ಇವರಿಗೆ ಲಕ್ಷ್ಮಿ ಅವರು ಬಂದು ಗೌರವ ಸಮರ್ಪಣೆಯನ್ನ ಮಾಡ್ಬೇಕಂತ ಹೇಳಿ ಅವರಲ್ಲಿ ಕೇಳಿಕೊಳ್ಳ. ಭಾರತಿಬಾಯಿ ಎ ಜಿವಂಟಿ, ರಾಜ್ಯ ಉಪಾಧ್ಯಕ್ಷರು, ನವಕರ್ನಾಟಕ ರೈತ ಸಂಘ.
ಈ ಕಡೆ ನೋಡ್ರಿ.
ದಯವಿಟ್ಟು ಚಪ್ಪಾಳೆಯೊಂದಿಗೆ ಗೌರವವನ್ನ ಸಮರ್ಪಿಸೋಣ. ಯಾರೋ ನಾಲ್ಕು ಜನ ಚಪ್ಪಾಳೆಯನ್ನ ತರ್ತಿಲ್ಲ.
ಮೇಡಮ್ ಈ ಕಡೆ ನೋಡ್ರಿ.
ದಯವಿಟ್ಟು ಚಪ್ಪಾಳೆ ತಟ್ಟುವುದು ಆರೋಗ್ಯಕ್ಕೆ ಉತ್ತಮ. ನಮ್ಮೆಲ್ಲರಿಗೂ ಆರೋಗ್ಯ ಬಹಳ ಮುಖ್ಯ ಐತೆ. ಇನ್ನು ಇಬ್ರು ಯಾರು ಚ- ಚಪ್ಪಾಳೆಯನ್ನ ತರ್ತಿಲ್ಲ. ದಯವಿಟ್ಟು ಗೌರವ ಸಮರ್ಪಣೆಯನ್ನ ಮಾಡುವಾಗ ಚಪ್ಪಾಳೆಯನ್ನ ತಟ್ಟಬೇಕಾಗಿ ವಿನಂತಿ.
ಈ ಪ್ರಕಾರ ಆರ್ನೂರು ಗ್ರಾಮ್ ಪ್ರತಿ ದಿವಸಕ್ಕೆ ಒಬ್ಬ ವ್ಯಕ್ತಿ ಊಟ ಮಾಡ್ತಾನ. ಎಪ್ಪತ್ತು ವರ್ಷ ಬದುಕಿದ್ರಂದ್ರ ಹತ್ತು ಸಾವಿರ ಐದ್ನೂರು ಕ್ವಿಂಟಲ್ ಆಹಾರ ಧಾನ್ಯ ಆತ ತಿಂದಿರ್ತಾನೆ. ಹತ್ತು ಸಾವಿರ ಐದ್ನೂರು ಕ್ವಿಂಟಲ್. ಇಷ್ಟು ಆಹಾರ ಧಾನ್ಯವನ್ನ ಭೂಮಿಯಿಂದ ತೆಗೆದುಕೊಡುವಂಥದ್ದು ಏನು ಮಂತ್ರ ಅಲ್ಲ, ಅದು ದೊಡ್ಡ ತಂತ್ರ, ಶ್ರಮ, ಪ್ರಯತ್ನ. ಅಂತ ಪ್ರಯತ್ನದೊಳಗೆ ಇವತ್ತ ರೈತ ತೊಡಗಿಸ್ಕೊಂಡಿದ್ದಾನ. ಸಿಗುವಂತ ದೃಷ್ಟಿಯೊಳಗ ವ್ಯವಸ್ಥೆ ಮಾಡ್ಬೇಕಾಗಿದೆ. ಅನೇಕ ಕಡೆ ನಾವು ನೋಡಿದೆವು. ಇವತ್ತ ಒಂದ್ ಪ್ಯೂನ್ ಅದಾನ ಒಂದ್ ಆಫೀಸ್ ಒಳಗ, ಬೇರೆ ಚಾ ಕುಡ್ದಿದ್ದು ಸೂಟ್ ತೆಗೆದು ತೊಳೆದು ಕಪ್ಪ ಬಯಸಿ ತೊಳಿತಾನ. ಅವ್ರಿಗೆ ಹೆಣ್ಣು ಕೊಡ್ಲಿಕ್ಕೆ ಗೌರ್ಮೆಂಟ್ ಸರ್ವೆಂಟ್ ಅಂತ ನಾವು ತಾ ಮುಂದೆ ಹೋಗ್ತಾರ. ಶಂಬರ್ ಎಕರೆ ಜಮೀನ್ ಇರ್ತದ ಈಗ ಜಮೀನ್ದಾರ್ ಇರ್ತಾನ. ಅವನಿಗೆ ಒಕ್ಕಲ್ತನ, ಅವನಿಗೆ ಹೆಣ್ಣು ನೋಡ್ಕೊಂಡು ಹೋದ್ರ ಏ ಒಕ್ಕಲ್ತನ ಮಾಡ್ತಾನೆ ಹುಡುಗ ಕೊಡಲ್ಲ. ಇಂಥ ಪರಿಸ್ಥಿತಿ ಇದು ಬದಲಾಗ್ಬೇಕಾಗ್ಯದ. ಬದಲಾಗ್ಬೇಕಾಯ್ತು ಅಂದ್ರ ರೈತರಲ್ಲಿ ಸಂಘಟನೆ ಬೇಕು. ತನ್ನ ಉತ್ಪನ್ನಗಳಿಗೆ ಬೆಲೆ ನಿರ್ಮಾಣ ಮಾಡುವಂತ, ನಿರ್ಧಾರ ಮಾಡುವಂತ ಶಕ್ತಿ ರೈತರಿಗಾಗ್ಬೇಕು. ಇವತ್ತೊಂದು ಸಾಬೂನ್ ಕಂಪನಿ ಅದ, ಸಕ್ಕರೆ.
ನಗರದ ಅತ್ಯಂತ ಪ್ರಮುಖ ಸ್ಥಳವಾದಂಥ ಕನ್ನಡ ನಾಡಿನ ಕನ್ನಡ ಭವನದಲ್ಲಿ ನಡೀತಕ್ಕಂಥ ಒಂದು ಮಹತ್ವದ ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಹೃತ್ಪೂರ್ವಕವಾಗಿ ನಾನು ಅವರನ್ನು ಸ್ವಾಗತ ಮಾಡುತ್ತಾ, ಯಾವ ಈ ಕಾರ್ಯಕ್ರಮ ಗ್ರೀನ್ ಪ್ಲಾಂಟ್ ಅಂತಕ್ಕಂಥದ್ದು ಏನು ಕಾರ್ಯಕ್ರಮವನ್ನು ಹೈಕೊಂಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ದೇಶ ಮತ್ತು ರಾಜ್ಯದ ಸಾವಯವ ಕೃಷಿ ಬಗ್ಗೆ ಹೋಗಬೇಕು ಅಂತಕ್ಕಂಥ ವಿಚಾರಗಳು ಇಟ್ಕೊಂಡಿರ್ತಕ್ಕಂಥ ರವೀಂದ್ರ ಪಾಟೀಲರು, ನಿವೃತ್ತ ಪ್ರಾಧ್ಯಾಪಕರು, ಕೃಷಿ ಮಹಾವಿದ್ಯಾಲಯ ಕಲಬುರಗಿ. ಅದೇ ರೀತಿಯಾಗಿ ಶ್ರೀ ರಾಷ್ಟ್ರೀಯ ತರಬೇತಿಗಾರರು ಗ್ರೀನ್ ಪ್ಲಾಂಟ್ ಸಂಸ್ಥೆಯ ಪಂಜಾಬಿನ ಶ್ರೀ ಮಂಚಣ್ಣ ತಿಡೋಳೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೋರ್ವ ಶರಣರು ಸರಡಿಯ ಶ್ರೀ ರೇವಣಸಿದ್ಧ ಶಿವಾಚಾರ್ಯರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬರಲಿಲ್ಲ ಅಂತ ಕಾಣ್ತದೆ. ಅವರು ಇನ್ನು ಬಹುಶಃ ಬರುವಂತ ಸಮಯ ಇದೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯ ರೈತ ಮುಖಂಡರು ಶ್ರೀಮತಿ ಭಾರತೀಬಾಯಿ ಎ ಜೀವಣಗಿ, ರಾಜ್ಯ ಉಪಾಧ್ಯಕ್ಷರು, ನವಕರ್ನಾಟಕ ರೈತ ಸಂಘ, ಇಲ್ಲೆಲ್ಲ ಗ್ರೀನ್ ಪ್ಲಾಂಟಿನ ಈ ಆಯೋಜಕರು ಮತ್ತು ಇಲ್ಲೆಲ್ಲ ನೆರೆದಂತ ಅತ್ಯಂತ ಪ್ರಮುಖ ರೈತ ಬಂಧುಗಳು, ಪ್ರಗತಿಪರರು ಮತ್ತು ಪ್ರಶಸ್ತಿ ಪುರಸ್ಕರರು ಇದ್ದಾರೆ. ಬಹಳ ಜನ ಪಾಟೀಲ್ ಇರ್ಬೋದು, ಮತ್ತೆ ಆದಿನಾಥ್ ಹೀರಾ ಇರ್ಬೋದು, ಗುಂಡಪ್ಪಣ್ಣ ಇರ್ಬೋದು. ಹೀಗೆ ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದೆವು ಅಂತಕ್ಕಂಥದ್ದು, ಬಹುಶಃ ಈ ರಾಜ್ಯದಲ್ಲಿ ರೈತರ ಒಂದು ಕುಂಠಿತವನ್ನ ಎದ್ದೇಳಿಸ್ಬೇಕನ್ನೋಗೋಸ್ಕರ ಇವತ್ತಿನ ದಿವಸ ರವೀಂದ್ರ ಪಾಟೀಲ್ ನಮ್ಮ ಮಧ್ಯದಲ್ಲಿದ್ದಾರೆ. ಯಾಕಪ್ಪ ಅಂದ್ರೆ ಸುಮಾರು ಈ ದೇಶದಲ್ಲಿ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ರೋಗಗ್ರಸ್ತ ಜನ ಇರೋದ್ರಿಂದ ಇದನ್ನೇನಾದ್ರೂ ಸರಿ ಹೋಗ್ತದೇನೋ, ಇದಕ್ಕೇನಾದ್ರೂ ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ರೋಗಗ್ರಸ್ತ ಜನರನ್ನ ನಾವು ಸಾವಯವ ಕೃಷಿಗೆ ಹೋಗದಿದ್ದರೆ ಬಹುಶಃ ಮುಂದೆ ಬರ್ತಕ್ಕಂಥ ಅನಾಹುತ ದೊಡ್ಡದೇನೋ ಅಂತಕ್ಕಂಥದ ಮನವರಿಕೆ ಮಾಡ್ತಕ್ಕಂಥ ವಿಚಾರ ಬಂದಾಗ ತಾವೆಲ್ಲ ಬಂದಿರಂತಕ್ಕಂಥ. ತಾವೇನು ಸಾಮಾನ್ಯರಲ್ಲ, ಉಳುಮೆ ಮಾಡಿ ದುಡಿದು ರೈತರ ಪರವಾಗಿ ಇರ್ತಕ್ಕಂಥ ನೀವೆಲ್ಲರೂ ಸೇರಿದ್ರಿ ಇವತ್ತಿನ ದಿವಸ. ಅದು ಇವತ್ತಿನ ದಿವಸ ಬಹಳ ನಾವು ಸಂತೋಷದ ವಿಚಾರ. ಯಾವುದಾದ್ರೂ ರಾಜಕೀಯ ಜನರು ಸೇರಿಸ್ಬೇಕಾದ್ರೆ ಅವ್ರಿಗೆ ದುಡ್ಡು ಬೇಕು, ಲಂಚ ಬೇಕು, ಹೀಗೆ ಇತ್ಯಾದಿ ಸಾಮಗ್ರಿಗಳು ಕೂಡ ಅವ್ರಿಗೆ ಬೇಕು. ಆದ್ರೆ ಈ ಇಲ್ಲಿ ನೇರ್ದಿರ್ತಕ್ಕಂಥ ಎಲ್ಲರೂ ನಾವು ಸ್ವ ಇಚ್ಛೆಯಿಂದ ಸ್ವ ಖರ್ಚಿನಿಂದ ಈ ದೇಶ ಉಳಿಸಬೇಕು, ರೈತ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಬಂದಿರತಕ್ಕಂಥ ನಾವೆಲ್ಲರೂ ಇವತ್ತು ಬಂಧುಗಳೇ, ನಾನು ಹೇಳ್ತಕ್ಕದಂದ್ರೆ ಇವತ್ತಿನ ದಿವಸ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ರೋಗಗ್ರಸ್ತ ಜನರನ್ನ ನಾವು ಬದುಕಿಸ್ಬೇಕಾಗಿದೆ, ದೂರಿಡ್ಬೇಕಾಗಿದೆ. ರೋಗ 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 ರೋಗನ್ನ ಇವತ್ತು ದೂರಿಡ್ತಕ್ಕಂಥದ್ದು. ಬಹುಶಃ ಹಿರಿಯ ಅಧಿಕಾರಿಗಳು ಕುಂತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮನ್ವಯ ಸಮಿತಿಯ ಅತ್ಯಂತ ಪ್ರಮುಖರು ವಿಜುಭಾಯ್ ಅವರು, ಸಾರಿ ಪರಿಚಯ ಹೇಳಿಲ್ಲ, ವಿಜುಭಾಯ್ ಅವರು ಇಡೀ ದೇಶದ ಪ್ರತಿ ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯದಲ್ಲಿ ದೇಶದ ಜನ ಬದುಕಬೇಕು, ಒಳ್ಳೆ ರೀತಿಯಲ್ಲಿ ಇರ್ಬೇಕಂತಕ್ಕಂಥದ್ದು ಎಪ್ಪತ್ತು ಎಂಬತ್ತು ಜನ ಇವತ್ತಿನ ದಿವಸ ರಾಷ್ಟ್ರ ಮಟ್ಟದಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ವೃದ್ಧ ತನ್ನ ತಾಯಿಯನ್ನು ಕರ್ಕೊಂಡು ಈ ದೇಶದಲ್ಲಿ ಏನಿದೆ ಅಂತ ತೋರಿಸ್ಕೊಡ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಕರ್ನಾ ಈ ರಾಜ್ಯದ ರಾಷ್ಟ್ರ ಮಟ್ಟದಲ್ಲಿ ವಜುಭಾಯ್ ಅವರು. ನಿನ್ನೆ ರಾತ್ರಿ ಸಾಯಂಕಾಲ ಸುಮಾರು ಒಂದು ಗಂಟೆ ನಾವು ಚರ್ಚೆ ಮಾಡಿದೀವಿ ದೇಶದ ಬಗ್ಗೆ. ಇವತ್ತಿನ ದಿವಸ ಆ ತಾಯನ್ನ ತೋರಿಸ್ತಾರೆ. ये ದೇಶದ ಪರಿಸ್ಥಿತಿ, ये देश में ऐसा है, लेकिन सत्तर अस्सी प्रतिशत जो रोगग्रस्त लोग हैं, इसको सुधारना करना है। माजी हम एक आदमी से होने नहीं वाले, लेकिन इसको लोग जुड़ाने वाले हैं, प्रगति विचार वाले जो जुड़ाना है, अत्यंत प्रमुख जो किसान भी होना है बोलको ಹೇಳಿದ್ರು ನಮ್ಮೆದ್ರೆ. ಬಹಳ ಖುಷಿ ಆಯ್ತು ನನಗೆ. ಅದಕ್ಕಾಗಿ ಅಂಥವರಿಗೂ ಕೂಡ ಇವತ್ತಿನ ದಿವಸ ನಾವು ಅತ್ಯಂತ ಸ್ವಾಗತವನ್ನು ಹೇಳ್ತಕ್ಕಂಥ ವಿಚಾರ ಇದೆ. ನಾನು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಈ ತರ ಇದೇನ್ ಗ್ರೀನ್ ಪ್ಲಾಂಟ್ ಇದೆ, ಇಂಥದ್ದು ಸಾಕಷ್ಟು ಜನ ನನಗೆ, ಸರ್ ದಯಾನಂದ್ ಪಾಟೀಲ್ ರೇ, ತಾವು ರೈತ ಮುಖಂಡರು, ನಿಮ್ ಜೊತೆಗೆ ರೈತರು ಸಾವಿರಾರು ಜನ ಇದ್ದಾರೆ, ಇದನ್ನ ನಾವು ಇದನ್ನ ನಾವೆಲ್ಲ ಮಾರಾಟ ಮಾಡ್ತಾ ಇದ್ದೇವೆ, ನಿಮ್ ರೈತರು ಒಳ್ಳೇದಾಗ್ತದೆ, ಇಳುವರಿ ಚೆನ್ನಾಗಿ ಬರ್ತದೆ ಅಂತಕ್ಕಂಥ ಸಾಕಷ್ಟು ಸಾರಿ ಹತ್ತು ಹದಿನೈದು ವರ್ಷಗಳಿಂದ ಹೇಳ್ತಾ ಬಂದ್ರು ಕೂಡ ನಾನು ಯಾವುದೇ ಆ ಕಂಪನಿಗಳ ಜೋಡಿ ಯಾವುದಕ್ಕೂ ಒಂದು ಸಣ್ಣ ಡಿಸ್ಕಷನ್ ಮಾಡಿರ್ಲಿಲ್ಲ. ಆದರೆ ಈ ಈ ಪ್ಲಾಂಟಿನ ಒಂದು ಅನುಭವಗಳನ್ನ ನಾನು ಅಲ್ಲಲ್ಲಿ ಕೇಳಿದ್ದೆ. ಇದನ್ನು ಒಳ್ಳೆ, ನಮಸ್ಕಾರ ಸರ್, ನಮಸ್ಕಾರ. ಇದನ್ನು ಒಳ್ಳೆ ಒಂದು ಪ್ರಾಡಕ್ಟ್ ಇರೋದ್ರಿಂದ ರೈತರಿಗೆ ಉತ್ಪಾದನೆ ಹೆಚ್ಚಿಗಾಗೋದ್ರಿಂದ ನಾವು ಕೆಲವರು ಹಿಂದ್ಬಾಜು ಕೇಳ್ಕೊಂಡೆ. ನಾವು ಇಲ್ಲೇ ಬಂದಾಗ ಅವ್ರನ್ನ ನಾವು ಸಂಪರ್ಕ ಮಾಡಿಲ್ಲ. ಈ ಗ್ರೀನ್ ಪ್ಲಾಂಟ್ ಅಂತಕ್ಕಂಥ ಪ್ಲಾಂಟ್ ಅಂತಕ್ಕಂಥ ಒಂದು ಏನು ಔಷಧಿ ಇದೆ, ಇದೇನು ಏನ್ ತಂದಿಟ್ಟಿರಲ್ಲ ಚೀಲದಲ್ಲಿ ಗೊಬ್ಬರ ಗುಡಿ ಇವೆಲ್ಲವನ್ನು ಹಿಂದ್ಬಾಜು ನಾವು ಕೇಳ್ಕೊಂಡು, ಸರ್ ಇದ್ರ ಇಳುವರಿ ಬಹಳ ಚಲೋ ಇದೆ, ಇವತ್ತು ಮೂವತ್ತು ಆತಿತ್ತು, ಮೂವತ್ತು ಕಬ್ಬು ಮೂವತ್ತು ಟನ್ ಆತಿತ್ತು, ನಲವತ್ತು ಟನ್, ನಲವತ್ತೈವತ್ತು ಟನ್ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದೀವಿ ಅಂತಕ್ಕಂಥದ್ದು ಬೀದರ್ ಜಿಲ್ಲೆಯಲ್ಲಿ ಮಂಟಾಳ ಮತ್ತು ನೆಲ್ಲೂರು ಹೇಳಿದೆ. ಅದೇ ರೀತಿಯಲ್ಲಿ ಪುಣೆಯಲ್ಲಿ ನನ್ನ ರೈತರು, ಉಸ್ಮಾನಾಬಾದ್ದಲ್ಲಿ ನಮ್ಮ ರೈತರಿದ್ದಾರೆ, ಅತ್ಯಂತ ಪ್ರಮುಖ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಅವ್ರನ್ನ ವಿಚಾರ ಮಾಡಿದೆ. ಅವರು ಕೂಡ ನಮ್ಮ ಭಾಗದಲ್ಲಿ ಅರವತ್ತು ಎಪ್ಪತ್ತು ಎಂಬತ್ತು ಟನ್ ಕಬ್ಬಾಗಿರ್ತಕ್ಕಂಥದ್ದು.